ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಶ್ರೀಕೃಷ್ಣನು ಅರ್ಜುನ ನಿರ್ಮಿತವಾದ ಸರಸ್ಸಿನಲ್ಲಿ ಕುದುರೆಗಳಿಗೆ ನೀರನ್ನು ಕುಡಿಸಿ ದಣಿವಾರಿಸಿದ ಮೇಲೆ ತಿರುಗಿ ಅರ್ಜುನನು ಸೈಂಧವನನ್ನು ಹುಡುಕುತ್ತಾ ಹೊರಟುದು ಎಂಬ 100ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಅರ್ಜುನನು ಹೀಗೆ ಸರೋವರವನ್ನು ಬಾಣಗಳ ಗೃಹವನ್ನು ಮಾಡಿ ಶತ್ರು ಸೈನ್ಯಗಳನ್ನು ಮುಂದೆ ಬಾರದಂತೆ ತಡೆಯುತ್ತಿದ್ದಾಗ ಶ್ರೀಕೃಷ್ಣನು ರಥದಿಂದ ಕೆಳಕ್ಕಿಳಿದು ಬಾಣದಿಂದ ನೊಂದ ಕುದುರೆಗಳ ಕಟ್ಟನ್ನು ಬಿಚ್ಚಿದನು. ಪರಾತ್ಪರನಾದ ಕೃಷ್ಣನ ಈ ಆಶ್ಚರ್ಯ ಕಾರ್ಯವನ್ನು ನೋಡಿ ಆಕಾಶದಲ್ಲಿ ಸಿದ್ಧ ಚಾರಣರು, ರಣರಂಗದಲ್ಲಿ ಸೈನಿಕರು ಭಲೆ ಭಲೆ, ಈ ಸಂಘಟನವನ್ನು ಎಂದಿಗೂ ನೋಡಿದುದಿಲ್ಲ ಎಂದು ಪ್ರಶಂಸೆ ಮಾಡುತ್ತಿದ್ದರು. ಅನೇಕ ಮಹಾರಥರು ಒಂದಾಗಿ ಸೇರಿದ್ದರೂ ಕಾಲು ನಡೆಯಿಂದಲೇ ಏಕಾಕಿಯಾಗಿ ಯುದ್ಧ ಮಾಡುತ್ತಿದ್ದ ಅರ್ಜುನನನ್ನು ತಡೆಯಲು ಅವರಿಗೆ ಸಾಧ್ಯವಾಗಲಿಲ್ಲ. ಪ್ರಬಲವಾದ ಗಜ ತುರಗ ಸೈನ್ಯಗಳೊಡನೆ ಅನೇಕ ರಥಿಕರು ಸುತ್ತಿ ಮುತ್ತಿ ಹೊಡೆಯುತ್ತಿದ್ದರು. ಅತಿಮಾನುಷ ಬಲವುಳ್ಳ ಅರ್ಜುನನು ಸ್ವಲ್ಪವಾದರೂ ಎದೆಗುಂದಲಿಲ್ಲ. ಇದು ನೋಡುವವರಿಗೆ ಆಶ್ಚರ್ಯಕರವಾಯಿತು. ಅವರ ಪರಂಪರೆಯಾದ ಬಾಣವರ್ಷಗಳಿಗೂ ಇವನು ಸ್ವಲ್ಪ ಮಾತ್ರವೂ ಅಂಜಲಿಲ್ಲ. ನೂರಾರು ಸಂಖ್ಯೆಯಿಂದ ಬರುವ ಶತ್ರುಗಳ ಬಾಣಗಳನ್ನು, ಗದೆಗಳನ್ನು, ಪ್ರಾಸಗಳನ್ನು ಆ ಪಾರ್ಥನು ಸಮುದ್ರವು ನದಿಗಳನ್ನು ಹೇಗೋ ಹಾಗೆ ಅವು ಬರುತ್ತಿರುವಾಗಲೇ ಧ್ವಂಸ ಮಾಡುತ್ತಿದ್ದನು. ತನ್ನ ಅಸ್ತ್ರ ವೇಗದಿಂದಲೂ ಬಾಹುಬಲದಿಂದಲೂ ಅರ್ಜುನನು ಎಲ್ಲ ಶತ್ರುರಾಜರ ಬಾಣಗಳನ್ನು ವಿಫಲ ಮಾಡಿದನು. ಅರ್ಜುನನ ಮತ್ತು ಶ್ರೀಕೃಷ್ಣನ ಆಗಿನ ಕಾರ್ಯಗಳನ್ನು ನೋಡಿ ಕೌರವರು ಕೂಡ ಆಶ್ಚರ್ಯಪಟ್ಟು ಅವರನ್ನು ಮನಸ್ಸಿನಲ್ಲಿಯೇ ಕೊಂಡಾಡುತ್ತಾ ತಮ್ಮೊಳಗೆ ಒಬ್ಬರಿಗೊಬ್ಬರು, ಆಹಾ, ಲೋಕದಲ್ಲಿ ಇದಕ್ಕಿಂತಲೂ ಆಶ್ಚರ್ಯವು ಬೇರೆ ಯಾವುದಾದರೂ ಹಿಂದೆ ನಡೆದುದುಂಟೆ ಅಥವಾ ನಡೆಯುವುದುಂಟೆ? ಈ ರಣಾಂಗಣದ ಮಧ್ಯದಲ್ಲಿ ಕೃಷ್ಣಾರ್ಜುನರಿಬ್ಬರೂ ಸೇರಿ ತಮ್ಮ ಕುದುರೆಗಳಿಗೆ ಸಮೃದ್ಧವಾಗಿ ನೀರನ್ನು ತರಿಸಿ ಕುಡಿಸಿದರಲ್ಲವೇ ಎಂದರು. ರಾಜ, ಅವರ ತೇಜಸ್ಸು ಕೌರವ ಸೈನ್ಯಕ್ಕೆಲ್ಲ ಮಹಾಭಯವನ್ನು ಹೆಚ್ಚಿಸುವಂತೆ ಅತ್ಯುಗ್ರವಾಯಿತು. ಉಕ್ಕಿ ಬರುವ ಸಮುದ್ರ ವೇಗವನ್ನು ಅದರ ತೀರವು ತಟ್ಟನೆ ತಡೆಯುವಂತೆ ಅರ್ಜುನನೊಬ್ಬನೇ ಅಷ್ಟು ದೊಡ್ಡ ಕೌರವ ಸೈನ್ಯದ ವೇಗವನ್ನೆಲ್ಲ ತಡೆಯುತ್ತಿದ್ದನು. ಪಾರ್ಥ ನಿರ್ಮಿತವಾದ ಆ ದೊಡ್ಡ ಬಾಣಗೃಹದಲ್ಲಿ ಪಕ್ಷಿಗಳು ಕೂಡ ಆಕಾಶದಲ್ಲಿ ಹೇಗೋ ಹಾಗೆ ಧಾರಾಳವಾಗಿ ಸಂಚರಿಸುತ್ತಿದ್ದವು. ಅರ್ಜುನನನ್ನು ನಿನ್ನ ಸೈನ್ಯದಲ್ಲಿ ಯಾವನೊಬ್ಬನೂ ತಡೆಯಲು ಸಮರ್ಥನಾಗಲಿಲ್ಲ. ನಿನ್ನವರೆಲ್ಲರಿಗೂ ಅರ್ಜುನನ ಪರಾಕ್ರಮವು ಯುದ್ಧೋತ್ಸಾಹವನ್ನು ಕೆಡಿಸಿ ಅಧೈರ್ಯವನ್ನು ಉಂಟು ಮಾಡಿತು. ಕೃಷ್ಣಾರ್ಜುನರಿಬ್ಬರನ್ನು ನಿನ್ನವರು ಭಯಾಶ್ಚರ್ಯಗಳಿಂದ ನೋಡುತ್ತಿದ್ದರು. ಆಗ ಶ್ರೀಕೃಷ್ಣನು ಆ ರಣಾಂಗಣದಲ್ಲಿದ್ದಾಗ ಕೂಡ ಗೋಪ ಸ್ತ್ರೀಯರ ಗುಂಪಿನಲ್ಲಿ ವಿನೋದಿಸುವಂತೆ ಎಲ್ಲ ಕೌರವ ಸೈನ್ಯಗಳು ನೋಡುತ್ತಿರುವ ಹಾಗೆಯೇ ಅರ್ಜುನ ನಿರ್ಮಿತವಾದ ಆ ಬಾಣಗೃಹದಲ್ಲಿ ಕುದುರೆಗಳ ಆಯಾಸ ಪರಿಹಾರಾರ್ಥವಾಗಿ ಅವುಗಳನ್ನು ನೆಲದ ಮೇಲೆ ಹೊರಳಿಸಿದನು. ಅವು ನೆಲದಲ್ಲಿ ಹೊರಳಿ ಮೇಲೆದ್ದ ಮೇಲೆ ಬೆನ್ನನ್ನು ತಟ್ಟಿ ಅವುಗಳ ಮೈಮೇಲಿನ ಧೂಳನ್ನೆಲ್ಲ ಕೈಗಳಿಂದ ಒರೆಸಿದನು. ಅವುಗಳ ದಣಿವನ್ನು ಆರಿಸುವುದಕ್ಕಾಗಿ ಮೈಯನ್ನೆಲ್ಲ ಒತ್ತಿದನು. ಬಾಯಲ್ಲಿದ್ದ ನೊರೆಗಳ ನೊರೆಯನ್ನು ಒರೆಸಿದನು. ಅವುಗಳಿಗೆ ದೇಹಶ್ರಮದಿಂದಾದ ನಡುಕವು ಬಾಣವ್ರಣಗಳ ಬಾಧೆಯು ನೀಗುವಂತೆ ಚಿಕಿತ್ಸೆ ಮಾಡಿದನು. ಅವುಗಳ ಮೈಯಲ್ಲಿ ನಾಟಿದ ಬಾಣದಲಗುಗಳನ್ನು ಮೆಲ್ಲಗೆ ಕಿತ್ತು ಅವುಗಳ ಮೈಯನ್ನು ಸವರಿದನು. ಆ ಕುದುರೆಗಳನ್ನು ನೀರು ತಂದು ಕರೆತಂದು ನೀರನ್ನು ಕುಡಿಸಿ ಅವುಗಳನ್ನು ಸ್ನಾನಕ್ಕಾಗಿ ನೀರಿಗಿಳಿಸಿ ಮೈಯನ್ನು ತೊಳೆದನು. ತನ್ನ ಕೈಯಿಂದಲೇ ಅವುಗಳಿಗೆ ಆಹಾರವನ್ನು ಕೊಟ್ಟನು. ಹೀಗೆ ನಾನಾ ವಿಧದಿಂದ ಅವುಗಳಿಗೆ ದಣಿವಾರಿಸಿದ ಮೇಲೆ ತಿರುಗಿ ರಥಕ್ಕೆ ತಂದು ಹೂಡಿ ಅರ್ಜುನನನ್ನು ಮೊದಲು ರಥಕ್ಕೆ ಏರಿಸಿ ತಾನು ಮೂಕಿಯ ಮೇಲೆ ಕುಳಿತು ರಥವನ್ನು ಮುಂದೆ ಬಿಟ್ಟನು. ರಥವನ್ನು ಬಿಡುವಾಗ ತನ್ನ ಮುಂದೆ ಧನುರ್ಧಾರಿಗಳಾಗಿ ನಿಂತಿದ್ದ ಮಹಾರಥರನ್ನೆಲ್ಲ ತೃಣೀಕರಿಸಿ ಮುಂದೆ ಮುಂದೆ ಸಾಗುತ್ತಿದ್ದನು. ಕೌರವ ಸೈನಿಕರೆಲ್ಲ ಇದನ್ನು ನೋಡಿ ಎದೆಗುಂದಿದರು. ಹಲ್ಲನ್ನು ಕಿತ್ತ ಹಾವುಗಳಂತೆ ಅವರೆಲ್ಲರೂ ಭಗ್ನಾಶರಾಗಿ ಗುಸುಗುಟ್ಟುತ್ತಾ, ಆಹಾ, ಕೃಷ್ಣಾರ್ಜುನರು ಮುಂದೆ ಮುಂದೆ ಸಾಗಿ ಬರುತ್ತಿರುವರು, ಇನ್ನೇನು ಗತಿ ಎಂದು ಕಳವಳಿಸುತ್ತಿದ್ದರು. ಅವರಲ್ಲಿ ಪ್ರಧಾನರಾದ ಕೆಲವರು ಧೈರ್ಯವನ್ನು ತಂದುಕೊಂಡು ತಮ್ಮ ಸೈನ್ಯವನ್ನು ಕುರಿತು, ತ್ವರೆ ಮಾಡಿರಿ, ತ್ವರೆ ಮಾಡಿರಿ, ಇದು ಹೀಗೆಯೇ ಇರಲಾರದು ಎಂದರು. ಓ ಮಹಾರಾಜ, ನಿನ್ನ ಕಡೆಯ ಸಮಸ್ತ ಕ್ಷತ್ರಿಯರು ನೋಡುತ್ತಿದ್ದ ಹಾಗೆಯೇ ಕೃಷ್ಣಾರ್ಜುನರಿಬ್ಬರೂ ಸೇರಿ ನಮ್ಮ ಸೈನ್ಯವನ್ನು ಲಕ್ಷ್ಯ ಮಾಡದೆ ತಮ್ಮ ಪರಾಕ್ರಮವನ್ನೇ ತೋರಿಸುತ್ತಾ ಮುಂದೆ ಮುಂದೆ ಸಾಗಿ ಬರುತ್ತಿದ್ದರು. ದೇವಾಸುರ ಯುದ್ಧದಲ್ಲಿ ಜಂಭವಧಕ್ಕಾಗಿ ಇಂದ್ರೋಪೇಂದ್ರರು ಸಮಸ್ತ ದಾನವ ಸೈನ್ಯಗಳನ್ನು ಲಕ್ಷ್ಯ ಮಾಡದೆ ಮುಂದೆ ಸಾಗಿದಂತೆ ನಿರಂಕುಶವಾಗಿ ಹೋಗುತ್ತಿದ್ದರು. ಇದನ್ನು ನೋಡಿ ಅಲ್ಲಲ್ಲಿ ನಿನ್ನ ಸೈನಿಕರು, ತ್ವರೆ ಮಾಡಿರಿ, ಕೃಷ್ಣಾರ್ಜುನರನ್ನು ಒಡನೆಯೇ ವಧಿಸುವುದಕ್ಕೆ ಪ್ರಯತ್ನಿಸಿರಿ, ಇದು ನಮ್ಮನ್ನು ಲಕ್ಷ್ಯ ಮಾಡದೆ ಕೃಷ್ಣನು ಪಾರ್ಥನ ರಥವನ್ನು ವೇಗದಿಂದ ಬಿಟ್ಟುಕೊಂಡು ಸೈಂಧವನಿಗಾಗಿ ಹೋಗುತ್ತಿರುವನು ಎಂದು ಎಚ್ಚರಿಕೆ ಎಂದು ಕೂಗುತ್ತಿದ್ದರು. ಇನ್ನು ಕೆಲವರು ಹಿಂದೆ ತಾವು ಎಂದಿಗೂ ಕಂಡಿಲ್ಲದ ಈ ಆಶ್ಚರ್ಯವನ್ನು ನೋಡಿ ತಮ್ಮೊಳಗೆ ಒಬ್ಬರಿಗೊಬ್ಬರು, ಅಯ್ಯೋ, ಇನ್ನು ಕೌರವ ಸೈನ್ಯದ ಆಶೆಯು ತೀರಿತು, ದುರ್ಯೋಧನನ ಅಪರಾಧದಿಂದ ಎಲ್ಲ ಕೌರವರಿಗೂ, ವೃದ್ಧನಾದ ಧೃತರಾಷ್ಟ್ರನಿಗೂ, ಸಮಸ್ತ ಭೂಮಿಗೂ, ಎಲ್ಲ ಕ್ಷತ್ರಿಯ ಕುಲಕ್ಕೂ ನಾಶಕಾಲವು ಬಂದೊದಗಿತು. ಇಷ್ಟೊಂದು ಅನರ್ಥದಲ್ಲಿಯೂ ಆ ರಾಜನಿಗೆ ಬುದ್ಧಿ ಬರಲಿಲ್ಲವಲ್ಲ ಎಂದು ದುರ್ಯೋಧನನನ್ನು ನಿಂದಿಸುತ್ತಿದ್ದರು. ಇನ್ನು ಕೆಲವರು, ಸೈಂಧವನೇನೋ ಯಮನ ಬಾಯಿಗೆ ಸಿಕ್ಕಿಬಿದ್ದನು, ಇನ್ನು ಅವನಿಗಾಗಿ ದುರ್ಯೋಧನನು ಮಾಡುವುದೇನಿದೆ? ವ್ಯರ್ಥ ಮನೋರಥನು, ಉಪಾಯವನ್ನು ತಿಳಿಯದವನು ಆದ ಆ ದುರ್ಯೋಧನನು ಏನನ್ನು ಬೇಕಾದರೂ ಮಾಡಲಿ ಎಂದರು.
ಇಷ್ಟರಲ್ಲಿ ಅರ್ಜುನನ ರಥವು ಬೇಗ ಬೇಗನೆ ಮುಂದುವರಿಯುತ್ತಿದ್ದಿತು. ನೀರನ್ನು ಕುಡಿದು ದಣಿವಾರಿಸಿಕೊಂಡ ಕುದುರೆಗಳು ಉತ್ಸಾಹದಿಂದ ಓಡುತ್ತಿದ್ದವು. ಸೂರ್ಯನು ಗಗನ ಮಧ್ಯದಿಂದ ಪಶ್ಚಿಮದ ಕಡೆಗೆ ತಿರುಗುತ್ತಿದ್ದನು. ವೇಗದಿಂದ ಮುಂದುವರಿಯುತ್ತಿರುವ ಅರ್ಜುನನ ರಥವನ್ನು ಮುಂದೆ ಬಂದು ತಡೆಯಲು ನಿನ್ನವರಲ್ಲಿ ಯಾರಿಗೂ ಧೈರ್ಯವಿರಲಿಲ್ಲ. ಕೋಪಗೊಂಡ ಕಾಲ ಯಮನನ್ನು ಕಂಡಂತೆ ಎಲ್ಲರೂ ಹಿಂಜರಿದರು. ಸಿಂಹವು ಕ್ಷುದ್ರ ಮೃಗಗಳನ್ನು ಹೇಗೋ ಹಾಗೆ ಅರ್ಜುನನು ಕೌರವ ಸೈನ್ಯವನ್ನೆಲ್ಲ ಚದುರಿಸುತ್ತಾ ಸೇನಾ ಮಧ್ಯದಲ್ಲಿ ನುಗ್ಗಿ ಬರುತ್ತಿದ್ದನು. ಆಗ ಕೃಷ್ಣನು ನಡು ನಡುವೆ ತನ್ನ ಪಾಂಚಜನ್ಯ ಶಂಖವನ್ನು ಧ್ವನಿ ಮಾಡುತ್ತಿದ್ದನು. ಅರ್ಜುನನು ಬಿಟ್ಟ ಬಾಣಗಳನ್ನು ಹಿಂದೆ ಹಾಕಿ ಅವನ ರಥಾಶ್ವಗಳು ಅತಿವೇಗದಿಂದ ಓಡುತ್ತಿದ್ದವು. ಸ್ವಲ್ಪ ಹೊತ್ತಿನೊಳಗಾಗಿ ತಿರುಗಿ ಕೆಲವು ರಾಜರು ಕೋಪದಿಂದ ಬಂದು ಅರ್ಜುನನನ್ನು ಸುತ್ತಿ ಮುತ್ತಿ ತಡೆದರು. ಅವರಿಗೆಲ್ಲ ಮುಂದಾಳಾಗಿ ದುರ್ಯೋಧನನೇ ಅರ್ಜುನನಿಗೆ ಎದುರಾಗಿ ನಿಂತನು. ಗಾಳಿಯಿಂದ ಆಡುತ್ತಿರುವ ಕಪಿ ಚಿಹ್ನದ ಧ್ವಜವುಳ್ಳ ಅರ್ಜುನನ ರಥವು, ಅವನ ರಥಘೋಷವು ನಿನ್ನ ಕಡೆಯ ರಥಿಕರಿಗೆ ಭಯವನ್ನು ಉಂಟು ಮಾಡುತ್ತಿದ್ದಿತು. ಸೂರ್ಯನೇ ಕಾಣದಂತೆ ದೊಡ್ಡ ಧೂಳು ಮೇಲಕ್ಕೆದ್ದು ಎಲ್ಲವನ್ನೂ ಮರೆಸಿತು. ಕೌರವ ಯೋಧರೆಲ್ಲರೂ ಅರ್ಜುನನ ಬಾಣಗಳಿಂದ ಬಹಳವಾಗಿ ನೊಂದರು. ಕೃಷ್ಣಾರ್ಜುನರನ್ನು ಇದಿರಾಗಿ ನಿಂತು ಕಣ್ಣಿಂದ ನೋಡುವುದಕ್ಕೂ ಸಾಧ್ಯವಿಲ್ಲದಂತೆ ಆ ನರನಾರಾಯಣರ ದಿವ್ಯ ತೇಜಸ್ಸು ನಮ್ಮವರಿಗೆ ದುಸ್ಸಹವಾಗಿದ್ದಿತು. ಇದು 100ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.